ನಿಮ್ಮ ಹೇಳಿಕೆ. ನಮಸ್ತೆ.
ವರ್ಣ ಸಹಿತ ನಮ್ಮದು ದಲಿತರ ಸಪೋರ್ಟ್ ಇದೆ ಸರ್, ಏನಿಲ್ಲ.
ಇದೆಯಾ?
ಇದೆ ಸರ್.
ಹೌದಾ ಸರ್? ಈ ಪಕ್ಷ ಎಷ್ಟು ಉಪಯೋಗ ಇದೆ? ಈ
ಕಾಂಗ್ರೆಸ್ ಪಕ್ಷ ಸಹ ಉಪಯೋಗ ಇದೆ ನಮಗಿದೆ.
ಓಕೆ, ಹೌದು.
ವರ್ಣ ಉಪಯೋಗ ಇದೆ.
ಈಗ ಈ ಪಕ್ಷದಿಂದ ನಮಗೆ ಏನೆಲ್ಲ ಲಾಭಕರ ಇರುತ್ತೆ?
ಲಾಭ ಕಾರಣ ಸರ್, ನಮಗೆಲ್ಲ ಹೆಲ್ಪ್ ಮಾಡ್ರ ಸರ್, ಸುಮಾರು ಸರ್ ಹೆಲ್ಪ್ ಮಾಡ್ರ.
ಹೌದಾ? ಈಗ ಗ್ಯಾರಂಟಿ ಎಲ್ಲ ಬಂತಲ್ಲ, ಅದರಿಂದ ನಿಮ್ಮ ಅನಿಸಿಕೆ?
ಅನಿಸಿಕೆ ಸರ್, ನಮ್ಗೆ ಉಪಯೋಗ ಆದ ನಮ್ಗೆ ತಗೊಂಡಿಲ್ಲ, ತಗೊಂಡ್ರ ತಗೊಂಡಾರ ತಗೊಳ್ಳೋರು.
ಹೌದಾ? ಈ ಪಕ್ಷ ಎಲ್ಲ ಇದ್ರೆ ನಮ್ಮ ಅವ್ರಿಗೆ ಅಗೇನ್ಸ್ಟ್ ವಾಯ್ಸ್ ಔಟ್ ಮಾಡೋಕ್ಕಾಗಲ್ಲ, ಅವ್ರ ಹತ್ರ ನಾವು ಅದೇ ಮಾತಾಡೋಕ್ಕಾಗಲ್ಲ ಅಂತೆಲ್ಲ ಇದೆ. ಆ ಥರ ಇದೆಯಾ ಕಾಂಗ್ರೆಸ್?
ಸರ್, ಕಾಂಗ್ರೆಸ್ ಇದೆ ಒಟ್ಟಿನಲ್ಲಿ.
ಹಾಂ,
ಇದೆ ಇದೆ ಇದ್ದೇ ಇದೆ.
ಇಲ್ಲ ಇಲ್ಲ, ಇವಾಗ ಈ ಪಕ್ಷ ಇದ್ರೆ ಇವ್ರ ಹತ್ರ ಏನು ಮಾತಾಡೋದು, ಎಲ್ಲ ಬೆಂಬಲ ಇವ್ರಿಗೇನೆ ಇದೆ, ನಮ್ಮ ಧ್ವನಿನೂ ಇವ್ರು ಕೇಳಲ್ಲ, ಆ ಥರ ಎಲ್ಲ ಇದೆ. ಸೊ ಆ ಥರ ಕಾಂಗ್ರೆಸ್ ಪಕ್ಷ ಅಷ್ಟು ಕೆಟ್ಟ ಪಕ್ಷನಾ?
ಕಾಂಗ್ರೆಸ್ ಬೇಕು ಸರ್, ಕಾಂಗ್ರೆಸ್ ಬೇಕು. ಕಾಂಗ್ರೆಸ್ ಪಕ್ಷ ಕೆಟ್ಟ ಪಕ್ಷ ಇಲ್ಲ, ಕಾಂಗ್ರೆಸ್ ಬೇಕು.
ಹೌದಾ ಸರ್?
ಹಾಂ,
ಏನಕ್ಕೆ ಕಾಂಗ್ರೆಸ್ ಪಕ್ಷ ಬೇಕು, ಬಿಜೆಪಿ ಬೇಡ?
ಕಾಂಗ್ರೆಸ್ ಬೇಕು ಅಂದರೆ ಸರ್, ನಮ್ಮದು ಕಾಂಗ್ರೆಸ್ ನಮ್ಮ ಕಡೆ ಎಲ್ಲ ಫುಲ್ಲು, ನಮ್ಮ ಸಪೋರ್ಟೆಲ್ಲ ಕಾಂಗ್ರೆಸ್ಸೇ.
ಓಕೆ,
ನಮ್ಮದೆಲ್ಲ ಕಾಂಗ್ರೆಸ್ ಓಟ್ ಹಾಕೋದು ಕಾಂಗ್ರೆಸ್ಸೇ ನಾವು.
ಈಗ ನೀವು ಯಾರೋ ಒಬ್ಬರು ಸಪೋರ್ಟ್ ಇಲ್ಲ, ನಿಮ್ಮ ಕಡೆಯವರು ಇರೋರು ಅಂತ ನೀವು ಪಕ್ಷ ಆಯ್ಕೆ ಮಾಡಿದ್ರೆ ಅದು ಒಬ್ರು ಮಾಡೋದನ್ನ ನೀವು ಮಾಡ್ದಂಗೆ ಆಯಿತು. ನೀವು ಒಂದು ಓಕೆ, ನನ್ನ ಇದಕ್ಕೆ ನನ್ನ ದೇಶದಲ್ಲಿ ಈ ಥರ ಇದ್ದೀನಿ, ನನಗೆ ಅಂತ ಇದಿದೆ, ಪರವಾಗಿಲ್ಲ ಮಾಡವ್ರೆ ಅಂತ ಇರುತ್ತಲ್ಲ.
ಆ ಥರ ಅರ್ಥ ಹೇಳ್ತಾರೆ, ಅರ್ಥ ಇದೆಯಲ್ಲ ನನಗೆ.
ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಮ ದೋಸ್ತಿ, ನಾನು ಕಾಂಗ್ರೆಸ್ ಪಕ್ಷ ಇದ್ದೀನಿ, ಸೊ ನೀವು ಕಾಂಗ್ರೆಸ್ ಪಕ್ಷ ಆಗ್ತೀರಾ, ಇಲ್ಲ ನೀವು ಕಾಂಗ್ರೆಸ್ ಪಕ್ಷ ಆಗ್ತೀನಿ ಅಂದ್ಬಿಟ್ಟು ನಾನು ಅದೇ ಥರ ಈಗ ನಮ್ಮ ಮನೇಲೂ ಆಗಲಿ ಇಲ್ಲ ನಿಮ್ಮ ಮನೇಲೇ ಹೇಗೇನೆ ಆ ಥರ ಒಂದು ವಾತಾವರಣದಲ್ಲಿ ನಾವು ಯಾವತ್ತೂ ಒಂದು ಪ್ರಜೆನ ಆಯ್ಕೆ ಮಾಡಬಾರ್ದು.
ಹಾಂ ಹಾಂ,
ಅವ್ರ ಕೆಲಸ.
ಪ್ರಜೆ ಅಂದರೆ ಸರ್ ಒಪ್ಕೊಂಡೆ.
ಹಾಂ,
ಪ್ರಜೆ ಅಂದರೆ ಇಲ್ಲಿ ನಮ್ಮ ಕಡೆ ಫುಲ್ ಕಾಂಗ್ರೆಸ್ಸೇ. ಪ್ರಜೆ ಅಂದರೆ ಪ್ರಜೆ ಅಂದರೆ ಪ್ರಜೆ ಅಂದರೆ ಫುಲ್ ಕಾಂಗ್ರೆಸ್. ಹೆಂಗೆ ಗೊತ್ತಾ, ಅಲ್ಲಿ ನಮ್ಮ 2003 ಇಸ್ವಿಲಿ ನಮ್ಮ ಹಣಕಾಸು ಮಂತ್ರಿ ಆಗಿರೋ ನಮ್ಮ ಸಿದ್ದರಾಮಯ್ಯವರು, ಅವಾಗಿಂದ JDS ಇತ್ತು. ಅವಾಗ ಸಿದ್ದರಾಮಯ್ಯ ಇದ್ದಾಗ JDSೇ, ಕಾಂಗ್ರೆಸ್ ಇದ್ದಾವೆ, ಕಾಂಗ್ರೆಸ್. ಇವಾಗ ನಾವು ಸಿದ್ದರಾಮಯ್ಯ ಪರವಾಗಿ ನಾವೆಲ್ಲ ಇವಾಗ ಇರೋದು. ಇವಾಗ ಒಣ ಸಿದ್ದರಾಮಯ್ಯ ಇವಾಗ ನಾವು.
ಓಕೆ. ಹಣಕಾಸು ವಿಚಾರ ಅಂದರೆ ಯಾವುದೆಲ್ಲ?
ಹಣಕಾಸು ವಿಚಾರ ಅಂತಲ್ಲ ಸರ್, ಒಂದು ಒಂದು ಹೆಲ್ಪು, ಒಂದು ನೇಚರು, ಒಂದು ಲೆಕ್ಕಾಚಾರ ಹೋದರೆ ಬಡವ್ರಿಗೆ ಹೆಲ್ಪ್ ಮಾಡೋರೆ.
ಓಕೆ,
ಒಂದು ಒಂದು ಇದು ದಲಿತರಿಗೆ ಮಾಡಲ್ಲ. ಏನು ಹೇಳ್ತೀರಿ ನೀವು ದಲಿತರಿಗೆ ಮಾಡಲ್ಲ ಅಂತ?
ನಾನು ಹಾಗೆ ನ್ಯೂಸಲ್ಲಿ ನೋಡಿದೆ ಇವತ್ತು, ನಾನು ಅನ್ನಿಸ್ತು ಏನಪ್ಪ ಈ ಥರ ದಲಿತರಿಗೇನು ಸಪೋರ್ಟೇ ಮಾಡಲ್ವಾ ಕಾಂಗ್ರೆಸ್ ಪಕ್ಷ, ಜನರನ್ನ ಕೇಳೋದು, ಹಾಂ, ಆ ಥರ ಒಂದು ಇದೆಯಾ ಅಂತ ನಾನು ಕೇಳೋದಂತ ಹಾಗೆ ಜನರ ಅಭಿಪ್ರಾಯ ಬಂದೆ.
ದಲಿತರಿಗೆ ಅಂದರೆ SC ST ಮಾಡಿಲ್ಲ ಅಂತ. SC STಗೆ ಮಾಡಿಲ್ಲ ಅಂದ್ರೆ ಸರ್, ಅದರ ಅವ್ರ ಅಭಿಪ್ರಾಯ ಮಾಡಬೇಕು, ಅವರು ಮಾಡಲೇಬೇಕು ಅವರು. ಏನಕ್ಕೆ ಅಂದರೆ ಮಾಡಿದ್ರೆ ನಾವು ಓಟು ಅವ್ರಿಗೆ.
ಹೌದು.
ಏನೋ ಓಟು ಅಂದರೆ ಕಾಂಗ್ರೆಸ್ಗೆ ಓಟ್ ಮಾಡೋದಲ್ಲ ನಾವು, ದಲಿತರೆಲ್ಲ ಓಟ್ ಮಾಡೋದು ಕಾಂಗ್ರೆಸ್ಗೆ. ಮಾಡಲೇಬೇಕು ಅವ್ರಿಗೆ. ದಲಿತರಿಗೆ ಮೋಸ ಮಾಡ್ಬಿಡ್ದವ್ರು ಯಾರುವೆ.
ಹ್ಞೂ
ಏನು ಹೇಳಿ?
ಗೊತ್ತಾಯ್ತು ನೀವು ಹೇಳಿದ್ದು.
ದಲಿತರಿಗೆ ಯಾವುದೇ ಕಡೆ ಮೋಸ ಮಾಡಿದವರು, ದಲಿತ ಮೋಸ ಮಾಡ್ಬಿಡ್ದು ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ ಅಂತ ನನ್ನ ಲೆಕ್ಕಾಚಾರ, ಉಜ್ಜನ ಲೆಕ್ಕಾಚಾರ ಅವರು.
ಸರಿ ಅಣ್ಣ, thank you.